ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Bolero Pickup ಯಾವುದಿದೆ ಗಾಡಿ ಕಳಿಸ್ಕೊಟ್ರು ಸರ್ ಇದು?
ಅಣ್ಣ, 2015.
ಅದೇ ಮಾಡಲಿದು ಗಾಡಿ ಯಾವ್ದಿದು? Pickup, maxi truck?
Pickup sir.
Pickup ಗಾಡಿನಾ?
ಹಾ, 2015.
1.3, 1.7 ಇದು?
1.3 ಅಣ್ಣ ಅದು.
1.3 ಬರ್ತದೆ.
ಹಾ.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾನ?
ಹಾ ಅಣ್ಣ, ಫಸ್ಟ್ ಓನರ್ ಇದೆ.
ಫಸ್ಟ್ ಓನರ್ ಇದೆಯಾ?
ಹಾ.
ಹ್ಞೂ. ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಅಣ್ಣ, ಕ್ಲಿಯರ್ ಇದೆ ಲೋನ್.
ಇಲ್ಲ, ಕ್ಲಿಯರ್ ಆಗಿದೆಯಾ?
ಕ್ಲಿಯರ್ ಇದೆ. FC insurance ಈಗ ಒಂದ್ 3-4 ದಿನ ಆಯ್ತು ಮಾಡಿಸಿ.
ನೀವು ಫ್ರೆಶ್ ಆಗಿ ಮಾಡಿಸಿದ್ರಾ?
ಟೈರ್ ಒಂದ್ ನಾಲ್ಕು ಹಾಕ್ಸಿದ್ದೇನೆ.
ಹ್ಞೂ ಹ್ಞೂ
ಮುಂದೆ ಒಂದ್ ಪಾಠ ಒಂದ್ ಎರಡು ಹೋಗಿದ್ದು, ಎಲ್ಲ ಸಕಟ ಹೊಸ ಹಾಕ್ಸಿದ್ದೆ. ಮಾಡ್ಸೋ ಅಂತ ಏನಿಲ್ಲ ಅಣ್ಣ, ಎಲ್ಲ ಮಾಡಿಸಿದ್ದೇನೆ, ಏನ್ ತೊಂದ್ರೆ ಇಲ್ಲ.
ಎಲ್ಲ ನೀಟಾಗಿ ಐತೆ ಗಾಡಿ?
ಹಾ.
ನಿಮ್ಗೆ ತೊಟ್ಟಿಲ್ಲ, ನೀಟ್ ರೀಪೇಂಟ್ ಆಗಿದೆ ಅಲ್ಲ ಗಾಡಿದು?
ರೀಪೇಂಟ್ ಆಗಿದೆ ಅಣ್ಣ. ರೀಪೇಂಟ್ ಆಗಿ ಒಂದು ತಿಂಗಳಾಯ್ತು.
ಬಾಡಿ ಪೂರ್ತಿ ಮಾಡಿಸಿದ್ರೆ ಏನು ತೊಟ್ಟಿ ಮಾಡಿಸಿದ್ರ ಹಿಂದ್ಗಡೆ?
ಪೂರ್ತಿ ಅಣ್ಣ, ನಮ್ ಕಡೆ ಎಫ್ಸಿಗ್ ಮಾಡ್ಸಬೇಕು.
ಎಫ್ಸಿ ಮಾಡಿಸಿದ್ರಾ?
ಪೂರ್ತಿ ಎಲ್ಲ ಮಾಡಿಸಿಬಿಟ್ಟೆ.
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಒಳಗಡೆ ಗಾಡಿಗೆ?
ಇಲ್ಲ ಅಣ್ಣ, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ, ಏನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಗ್ಯೂಸಿಕ್ ಏನ್ ಕೇಳಲ್ಲ ನಾವು.
ಹಾಂ ಹಾಂ
ಅದು ಒನ್ಲಿ ಕಂಪ್ನಿಯಾಗಿತ್ತು ಗಾಡಿಯನ್ನ.
ಕಂಪ್ನಿ ಐತಾ?
ನಾನು ಈಗ ತಗೊಂಬಂದು ಎಲ್ಲ ಅದನ್ನ ಇದನ್ ಮಾಡಿಸಿ ಮಾಡ್ಬೇಕಂತ ತಗೊಂಡೆ.
ಹ್ಞೂ ಹ್ಞೂ
ಏನ್ ತೊಂದ್ರೆ ಇಲ್ಲ, ಗಾಡಿ ಮಾತ್ರ ಏನ್ ತೊಂದ್ರೆ ಇಲ್ಲ.
ಹೌದಾ? ಇದು ಇಂಜಿನ್ ಯಾವ್ದು ಬರ್ತದೆ ಗಾಡಿ?
ಹಾ, ಫೇರು ಡಿ ಇಂಜಿನ್ ಅಣ್ಣ.
ಡಿ ಇಂಜಿನ್ ಬರ್ತದೆ ಇದು?
ಹ್ಮ್.
ಡಿ ಇಂಜಿನ್ ಚೆನ್ನಾಗೈತಲ್ಲ?
ಹಾ, ಗಾಡಿ ಡಿ ಇಂಜಿನ್ ಸೂಪರ್ ಅಣ್ಣ, ಏನ್ ತೊಂದ್ರೆ ಇಲ್ಲ ನಮ್ಗೆ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ ಗಾಡಿ?
ರನ್ನಿಂಗ್ ಅದು ಭಾಳ ಆಗಿಲ್ಲ ಅಣ್ಣ, ಅದು 1 ಲಕ್ಷದ ಒಳಗಡೆ ರನ್ನಿಂಗ್ ಆಗಿದೆ.
1 ಲಕ್ಷ ಒಳಗಡೆ ಓಡಿದೆ.
ಹಾ.
ಲೊಕೇಶನ್ ಬರ್ತದೆ ಗಾಡಿನ?
ಏನಣ್ಣ?
ಲೊಕೇಶನ್ ಗಾಡಿಯಲ್ಲಿ ಬರ್ತದೆ?
ಲೊಕೇಶನ್ ಇದು ಚೆನ್ನಮ್ಮ ಕಿತ್ತೂರು, ಬೈಲಹೊಂಗಲ ಡಿಸ್ಟಿಕ್.
ಬೈಲಹೊಂಗಲ ಡಿಸ್ಟ್ರಿಕ್ಟ್, ಚೆನ್ನಮ್ಮ ಕಿತ್ತೂರು.
ಹಾ.
ಹ್ಞೂ ಹ್ಞೂ ಇದು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ರೇಟು ಒಂದು 5.10 ಹಾಕಿನಿ.
5.10.
ಚೂರು ಹಚ್ಕೊಂಡ್ ಮಾಡಿ ಕೊಡ್ತೀನಿ. ಫುಲ್ ಕ್ಯಾಶ್ ಅಂದ್ರೆ ಫುಲ್ ಕ್ಯಾಶ್, ಲೋನ್ ಇದ್ರೆ ಲೋನ್, ಎರಡಕ್ಕೂ ಮಾಡ್ತೀನಿ.
ಲೋನ್ ಆಪ್ಷನ್ ಆಯ್ತಾ?
ಹಾ, ಲೋನ್ ಆಪ್ಷನ್ ಇದೆ.
5,10,000 ಹೇಳ್ತಿದ್ದೀರಾ?
ಹಾ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ನೋಡಿ ಚೂರು ಏನ್ ಸರ್?
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಕೊಡ್ತೀನಿ ಸರ್, ಒಂದ್ 2 ದಿನದಲ್ಲಿ. ಅರ್ಜೆಂಟ್ ಇದೆ ನನ್ಗೆ ಅಮೌಂಟು.
ಹ್ಞೂ ಹ್ಞೂ.
ಕಂಪ್ನಿ ಈಗ ತಕೊಂಬಂದು ಅದು ಬೇರೆದವ್ರ ದುಡ್ಡು ಕೊಡ್ಬೇಕಾಗಿದೆ, ಹಿಂಗಾಗಿತ್ತು.